ನಮಸ್ಕಾರ ಸ್ನೇಹಿತರೆ, ಖುಷಿ ವ್ಲಾಗ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ. ನಾನು ಹಳ್ಳಿಯಲ್ಲಿ ರೆಕಾರ್ಡ್ ಮಾಡಿದ ವೀಡಿಯೋಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತಾ ಹೋಗ್ತಾ ಇದ್ದೀನಿ. ನಿನ್ನೆ ನಿಮ್ಮ ಹತ್ರ ಕೇಳಿದ್ದೆ ಹಳ್ಳಿ ವೀಡಿಯೋಗಳು ಇಷ್ಟ ಆಗ್ತಾ ಇದೆಯಾ ಏನು ಅಂತ. ತುಂಬ ಜನ ಕಮೆಂಟ್ ಮಾಡಿದರೆ ಇಷ್ಟ ಆಗುತ್ತೆ, ಕಂಟಿನ್ಯೂ ಮಾಡಿ ಅಂತ. ಸೊ ಹಾಗಾಗಿ ಇನ್ನೊಂದು ಎರಡು ಮೂರು ವ್ಲಾಗ್ ಇದೆ ಅಷ್ಟೇ. ನಾವು ತೋಟದ ಕಡೆ ಬಂದಿದ್ವಿ, ಗದ್ದೆ ಎಲ್ಲ ಸುತ್ತಾಡಿಕೊಂಡು ಇವಾಗ ಮನೆ ಕಡೆ ಹೊರಟಿದ್ದೀವಿ. ಹಾಗೆ ಈ ಗದ್ದೆ ಮೇಲ್ಗಡೆ ಮೇಲ್ಗಡೆ ಭಾಗದಲ್ಲಿ ಒಂದು ಹುಣಸೆ ಮರ ಇದೆ. ಇದಕ್ಕೆ ಚೆನ್ನಾಗಿ ಕಾಯಿ ಬಿಡತ್ತೆ, ಆದರೆ ಮಂಗಗಳೇ ಇಡೋದಿಲ್ಲ ಅಂತ ಹೇಳ್ತಾ ಇದ್ರು. ಈ ಥರ ಬಲೆ ಎಲ್ಲ ಕಟ್ಟಿ ಇಟ್ಟಿದ್ದಾರೆ, ಮರ ಹತ್ತಬಾರ್ದು ಮಂಗ ಅಂತ, ಆದರೂ ಕೇಳಲ್ಲ.
ಮಧ್ಯಾಹ್ನಕ್ಕೆ ಬಂದ್ಬಿಟ್ಟಿದ್ರಾ?
ಹಾಂ, ಮಧ್ಯಾಹ್ನಕ್ಕೆ ಬಂದ್ಬಿಟ್ಟಿದ್ವಿ ಹನ್ನೆರಡು ಗಂಟೆ.
ನನಗೆ ಅಲ್ಲಿ ರಶರತ್ಗೆ ಕಂಡಂಗೆ ಹತ್ತು ಬಂದಿತ್ತ.
ಹಾಯ್ ಮಡೆ.
ಹಾಯ್.
<laughs> ಸುಮತ್ತೆ,
ವ್ಲಾಗ್ ಮಸ್ತ್ ಬತ್ತು. ಹಾಂ, ನಿಂದು ನೋಡ್ತೇನು, ನಾನು ಸಬ್ಸ್ಕ್ರೈಬ್ ಇದೆ.
thank you. ಹ್ಮ್
ಎಂತ ಮಾಡ್ತಿದ್ದೆ? ಹಾಂ, ಬರ್ರಿ ನಮ್ಮನೆಕ್ರಿ.
ಸುಮತ್ತೆ. ನಾವು ತೋಟದಿಂದ ಈಚೆ ಬರ್ತಾ ಸುಮತ್ತೆ ಸಿಕ್ಕಿದ್ರು, ಅಂದರೆ ನಮ್ಮ ಪಕ್ಕದ ಮನೆಯವರು ಅಂತ ಹೇಳ್ಬೋದು. ಊರವ್ರು ಯಾರೇ ಸಿಕ್ಕಿದ್ರು ಕೂಡ ಅಷ್ಟು ಪ್ರೀತಿಯಿಂದನೇ ಮಾತಾಡಿಸ್ತಾರೆ. ಸೊ ಹಾಗೆ ಮತ್ತೊಬ್ಬರು ಕೂಡ ಸಿಕ್ಕಿದ್ರು, ಎಲ್ಲರ ಹತ್ರ ಮಾತಾಡಿಕೊಂಡು ಹೋಗ್ತಾ ಇದ್ದೀವಿ. ಹಾಗೆ ಸಂಜೆ ಸಮಯ ಮಾತ್ರ ಸ್ವಲ್ಪ ಪ್ರಾಣಿಗಳ ಭಯ, ಮತ್ತೇನು ಕೂಡ ಭಯ ಇಲ್ಲ ಇಲ್ಲಿ. ಇಲ್ಲಿ ಸ್ವಲ್ಪ ಕಾಡು ಪ್ರಾಣಿ ಅಂದರೆ ಕರಡಿ, ಹುಲಿ ಆ ಥರ ಸ್ವಲ್ಪ ಭಯ ಇಲ್ಲಿ.
ಸಡನ್ ಆಗಿ ಬಂದ್ರೆ
ಇಲ್ಲಿ ವ್ಯವಸ್ಥೆ, ಇಲ್ಲಿ ಯಾಕೆ ಕೋಲ್ ಇಟ್ಟಿದ್ದಾರೆ ಅಂತ ಕೇಳಿದೆ. ಯಾಕೆ ರೀ ಕೋಲ್ ಇಟ್ಟಿದ್ದಿಲ್ಲಿ?
ನಾಯಿ ಬಂದ್ರೆ ಅಂತ
ನಾ ಏನಾದರೂ ಬಂದ್ಬಿಟ್ರೆ ಸಡನ್ ನೋಡಿ, ಏನು ಬಾರಿ ಕೋಲೆಲ್ಲ ಹಾಕಿಟ್ಟಿದ್ದಾರೆ.
ಸೆಲ್ಫ್ ಪ್ರೊಟೆಕ್ಷನ್. ತೋಪ್ ಥರವನಲ್ಲ.
ಕೋಣದ ಭರ್ಜರಿ ಗೊತ್ತಿದ್ದದ ಹಂಗೆ ಕೋಣಿ ಅದು ನೋಡದೆ ಅದು
ಒಂದು ದೊಡ್ಡ ಬೀಳ್ತದೆ ಅಂತ.
ಎಂತ ಅಪ್ಪ ಇದು ಊರಡ್ತು ಎಳ್ನೀರು
ಜ್ಯೂಸ್.
ಜ್ಯೂಸ್
ಅದ್ರ ಕಲ್ಲೇ
ಹ್ಮ್.
ಕುಡಿ ಕುಡಿ ಮಗ. ಸೊ ಇವತ್ತು ನಮ್ಮ ಮನೆಗೆ ಕಾಯಿ ಕೀಳೋದಕ್ಕೆ ಬಂದಿದ್ರು. ಹಾಗಾಗಿ ಚಿಕ್ಕ ಮಾವ ಏನು ಮಾಡಿದ್ದಾರೆ, ನಮಗೆಲ್ಲ ಎಳ್ನೀರು ಮರದಿಂದ ಕೀಳಿಸಿ ಇಟ್ಟಿದ್ರು. ನಾವು ಬಂದ ತಕ್ಷಣ ಅದನ್ನು ಕಟ್ ಮಾಡಿ ಕೊಡ್ತಾ ಇದ್ದಾರೆ. ತುಂಬ ಸ್ವೀಟು, ತಣ್ಣಗಿರುತ್ತೆ ತೋಟದಲ್ಲಿ ಬೆಳೆದಿರೋದು. ಸೊ ಊರಿಗೆ ಹೋದಾಗ ಸಾಮಾನ್ಯ ಇಲ್ಲಿ ಹೋದಾಗ ಬೊಂಡ, ಅಂದರೆ ನಾವು ಬೊಂಡ ಅಂತ ಹೇಳೋದು ಎಳ್ನೀರಿಗೆ, ಕುಡ್ದೇ ಕುಡಿತೀವಿ. ಹಾಗೆ ಅದನ್ನು ಕಟ್ ಮಾಡಿ ಅದ್ರಲ್ಲಿ ದೋಸೆ ಇರುತ್ತಲ್ಲ, ಅಂದರೆ ತೆಳ್ಳಗಿನ ಕಾಯಿ, ತೆಂಗಿನಕಾಯಿ, ಅದನ್ನು ಕೂಡ ತಿಂತೀವಿ. ತುಂಬ ರುಚಿಯಾಗಿರುತ್ತೆ, ಸ್ವೀಟಾಗಿ. ಸೊ ಹೇಗಿತ್ತು ಸಂಜೆ ಸಮಯ?
ಇಲ್ಲಿ ಅತ್ತೆ ಬಾಳೆಕಾಯಿ ಚಿಪ್ಸ್ ಮಾಡ್ತಾ ಇದ್ದಾರೆ. ಹಾಗೆ ಎಲ್ಲ ಬಾಳೆಕಾಯಿ ಚಿಪ್ಸ್ ಚೆನ್ನಾಗಿ ಆಗೋದಿಲ್ಲ. ಚಿಪ್ಸ್ ಮಾಡೋದಕ್ಕೆ ಅಂತಲೇ ಒಂದಷ್ಟು ಸಪ್ರೇಟ್ ಬಾಳೆಕಾಯಿಗಳಿರುತ್ತೆ, ಕರಿ ಬಾಳೆ ಅಂತ ಹೇಳ್ತೀವಿ ನಾವು. ಹಾಗೆ ಬಾಳೆಕಾಯಿನ ಸಿಪ್ಪೆನ ತೆಗೆಯೋದ್ರಲ್ಲೂ ಕೂಡ ಒಂದು ಇದಿದೆ, ಮೆಥಡ್ ಇದೆ ಅಂತ ಹೇಳ್ಬೋದು. ಅದನ್ನು ಹಾಗೆ ಈಗ ಚಾಕುದಲ್ಲಿ ಕೆತ್ತೋದಲ್ಲ, ಅದನ್ನು ಸ್ವಲ್ಪ ಮಾರ್ಕ್ ಮಾಡಿ ಒಂದು ಮೂರು ಕಡೆ ಮಾರ್ಕ್ ಮಾಡಿ ಬಾಳೆಹಣ್ಣನ್ನು ನಾವು ಹೇಗೆ ಸಲಿತೀವೋ ಅದೇ ಸ ಥರ ಕೈಯಲ್ಲಿ ಸುಲಿತಾರೆ. ಆವಾಗ ಮಾತ್ರ ಚಿಪ್ಸು ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳೋದು. ಬಾಳೆಕಾಯಿನ ಸುಲಿದಾದ್ಮೇಲೆ ಸ್ವಲ್ಪ ಹುಳಿ ನೀರಲ್ಲಿ ಅದನ್ನು ಅದ್ದಿಡ್ತಾರೆ, ಇಲ್ಲಾಂದರೆ ಕಪ್ಪಾಗುತ್ತೆ ಅಂತ. ಸೊ ಹಾಗೆ ಸ್ವಲ್ಪ ಮಸಾಲೆ ಪುಡಿ ಅಂದರೆ ಖಾರ ಪುಡಿ ಮತ್ತು ಜೀರಿಗೆ ಮಸಾಲೆ ಎಲ್ಲ ಹಾಕಿ ಹುರಿದು ಅದನ್ನು ಪುಡಿ ಮಾಡಿ ಕೂಡ ಇಟ್ಕೊಂಡಿದ್ದೀವಿ, ಖಾರ ಒಣಮೆಣಸೆಲ್ಲ ಹಾಕಿ. ಅತ್ತೆ ಅಂದರೆ ಬಾಣಲಿಯಲ್ಲೇ ಅದನ್ನು ಸ್ಲೈಸ್ ಮಾಡಿ ಹಾಕ್ತಾರೆ. ನಾವು ಸ್ಲೈಸ್ ಮಾಡಿ ಇಟ್ಟು ಆನಂತರ ಬಾಣಲಿಯಲ್ಲಿ ಹಾಕೋದು ಕೂಡ ಅಲ್ಲ. ಇದು ಎಲ್ರಿಗೂ ಕೂಡ ಈ ಬಾಳೆಕಾಯಿ ಚಿಪ್ಸ್ ಅಷ್ಟು ಚೆನ್ನಾಗಿ ಮಾಡೋಕ್ಕೆ ಬರಲ್ಲ, ಅತ್ತೆ ಮಾತ್ರ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಮಗೋಸ್ಕರ ಮಾಡಿ ಇದನ್ನು ಇವಾಗ ನಾವು ಮತ್ತು ನನ್ನ ಮೈದ್ನ ಹಾಗೆ ನಾದಿನಿ ಎಲ್ಲರೂ ಕೂಡ ಇದ್ದೀವಲ್ವ ಒಂದೇ ಕಡೆ, ಒಂದೇ ಕಡೆ ಅಂದರೆ ಬೆಂಗಳೂರಲ್ಲಿ. ಸೊ ಹಾಗಾಗಿ ಎಲ್ರಿಗೂ ಸ್ವಲ್ಪ ಸ್ವಲ್ಪ ಮಾಡಿಕೊಡ್ತೀನಿ ಅಂತ ಅತ್ತೆ ಮಾಡ್ತಾಯಿದ್ರು. ಹಾಗೆ ಬಿಸಿ ಬಿಸಿ ಚಿಪ್ಸ್ ಇದ್ದಾಗಲೇ ಬಾಣಲಿಯಿಂದ ತೆಗೆದ ತಕ್ಷಣ ಅದಕ್ಕೆ ಮಸಾಲೆ ಪುಡಿ ಹಾಕಿ ಸ್ವಲ್ಪ ಅದನ್ನು ಮಿಕ್ಸ್ ಮಾಡಿಬಿಟ್ರೆ ಚೆನ್ನಾಗಿ ಕುಡ್ಕೊಳ್ಳುತ್ತೆ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ಸೊ ಈ ಥರ ಸಂಜೆ ಸಮಯ ನಾವು ಚೀಪ್ಸ್ ಎಲ್ಲ ಮಾಡ್ಕೊಂಡ್ವಿ. ಬಿಸಿ ಬಿಸಿಯಾಗಿದ್ದಾಗ ತಿನ್ನೋದಕ್ಕಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅತ್ತೆ ಹೇಳ್ತಾಯಿದ್ರು ಸರಿ ಆಯ್ತಾ ಏನು ಉಪ್ಪೆಲ್ಲ ಸರಿ ಇದೆಯಾ ಅಂತ ಒಂದು ಸಲ ನೋಡು ಅಂತ ಹೇಳಿದ್ರು. ಹಾಗೆ ಒಂದು ಬಾಯಲ್ಲಿ ಹಾಕ್ಕೊಂಡೆ, ಅದು ಬಿಸಿ ಬಿಸಿಯಾಗಿ ಅದರಲ್ಲೂ ತೆಂಗಿನೆಣ್ಣೆಲಿ ಕರೆದಿದ್ದಾರೆ. ಅಂದರೆ ನಾನು ಡಯಟ್ ಡಯಟ್ ಅಂತ ಹೇಳ್ತೀನಲ್ವ, ಸೊ ಹಾಗಾಗಿ ನಮಗೆ ಕೊಟ್ಟು ಕಳ್ಸೋದು ಅಂದರೆ ಸ್ವಲ್ಪ ತೆಂಗಿನೆಣ್ಣೆಯಲ್ಲೇ ಕರೀತಾರೆ ಅತ್ತೆ. ಸೊ ತೆಂಗಿನೆಣ್ಣೆಲಿ ಕರೆದ್ರೆ ನಾವು ಕೂಡ ನಾನು ಕೂಡ ತಿಂತೀನಿ ಅಂತ. ಹಾಗಾಗಿ ಅದೊಂಥರ ಘಮ ಘಮ ತುಂಬಾ ಚೆನ್ನಾಗಿತ್ತು. ಒಂದು ಬಾಯಿಗೆ ಹಾಕಿದ ತಕ್ಷಣ ಇನ್ನೊಂದು ಇನ್ನೊಂದು ತಿನ್ನೋಣ ಅಂತ ಅನಿಸ್ತಾ ಇತ್ತು. ಬಿಸಿ ಬಿಸಿಯಾಗಿ ಮಾಡಿದಾಗ ಅದಷ್ಟು ಟೇಸ್ಟ್ ಇರುತ್ತೆ ಸ್ನೇಹಿತರೆ. ಈ ಇವಾಗ ಬಾಳೆಕಾಯಿ ಚಿಪ್ಸು, ಇನ್ನು ಬೇಸಿಗೆ ಏಪ್ರಿಲ್ ಮೇ ಟೈಮ್ನಲ್ಲೆಲ್ಲ ಹಲಸಿನಕಾಯಿ ಚಿಪ್ಸ್ ಮಾಡ್ತೀವಿ, ಆವಾಗ ಅದರದ್ದು ಒಂದು ಇದು ಅಂತ ಹೇಳ್ಬೋದು. ಇವಾಗ ಬಾಳೆಕಾಯಿ. ಸೊ ಚಿಕ್ಕತ್ತೆ ಕೂಡ ಏನೋ ಅಡುಗೆ ಮಾಡ್ತಾಯಿದ್ರು, ನಾನು ಹಂಗಂಗೆ ಒಂದೊಂದೇ ಬಾಯಲ್ಲಿ ಹಾಕ್ಕೊಳ್ತಾ ಇದ್ದೆ. ಹಾಗೆ ಒಂದು ಡಬ್ಬದಲ್ಲಿ ಹಾಕಿ ಇದನ್ನು ಸ್ಟೋರ್ ಮಾಡಿ ಇಡಬೇಕು. ಅತ್ತೆ ಹೇಳ್ತಾಯಿದ್ರು, ನೀವು ಬೆಂಗಳೂರಿಗೆ ಹೋದ ತಕ್ಷಣ ಅದನ್ನು ಸರಿಯಾಗಿ ಡಬ್ಬದಲ್ಲಿ ಹಾಕಿಟ್ಕೋಬೇಕು, ಇಲ್ಲಾಂದರೆ ಗರ್ಗರಿಯಾಗಿರೋದಿಲ್ಲ, ಇವಾಗ ಒಂದು ಪ್ಲಾಸ್ಟಿಕ್ ಕವರಲ್ಲಿ ಪ್ಯಾಕ್ ಮಾಡಿಟ್ಕೊಳ್ಳೋಣ, ಆಮೇಲೆ ಡಬ್ಬದಲ್ಲಿ ಹಾಕಿಡು ಅಂತ ಹೇಳಿದರು. ಸೊ ಹಾಗೆ ನಾನು ಬೆಂಗಳೂರಿಗೆ ಬಂದ ತಕ್ಷಣ ಹಾಗೆ ಮಾಡಿ ಇಡ್ತೀನಿ. ಸೊ ಅದರಿಂದ ತುಂಬ ದಿನ ಗರ್ಗರಿಯಾಗಿ ಇರುತ್ತೆ, ಇಲ್ಲ ಒಂದು ಸ್ವಲ್ಪ ಗಾಳಿ ಹೋದರೂ ಕೂಡ ಅದ್ರ ಟೇಸ್ಟೇ ಹಾಳಾಗ್ಬಿಡುತ್ತೆ. ಸೊ ಹಾಗಾಗಿ ಈ ಥರ ನಾವು ಮಾಡ್ಕೊಳ್ತಾ ಇದ್ದೀವಿ. ಮತ್ತು ರೆಸಿಪಿ ಶೇರ್ ಮಾಡಿ ಅಂದರೆ ನಾನು ಬರೋಷ್ಟೊತ್ತಿಗೆ ಅತ್ತೆ ಇದನ್ನೆಲ್ಲ ಶುರು ಮಾಡಿಬಿಟ್ಟಿದ್ರು. ಸೊ ಆಲ್ಮೋಸ್ಟ್ ಹೇಳಿದ್ರೆ ಗೊತ್ತಾಗ್ಬಿಡುತ್ತಲ್ವ ಈ ಥರ ಮಾಡೋದು ಅಂತ. ಬೆಕ್ಕು ಕೂಡ <laughs> ಚಿಪ್ಸ್ ತಿಂತಾ ಇತ್ತು, ಒಂದೊಂದೇ ಒಂದೊಂದೇ ಗರ್ಗರಿಯಾಗಿ ಹಾಕಬೇಕು ಅದಕ್ಕೆ. ಹಾಗೆ ಚಿಕ್ಕತ್ತೆ ಸಂಜೆ ಅಡುಗೆಗೆ ಒಂಚೂರು ತರಕಾರಿ ಹೆಚ್ಕೊಳ್ತಾಯಿದ್ರು, ಅದನ್ನು ಈ ಬೆಕ್ಕು ಬಗ್ಗಿ ಬಗ್ಗಿ ತಲೆ ಎತ್ತಿ ನೋಡ್ತಾ ಇದೆ ಏನು ಮಾಡ್ತಾ ಇದ್ದಾರೆ ಅಂತ. ಬೆಕ್ಕಿಗೂ ತುಂಬ ಅಂದರೆ ತುಂಬ ಆ್ಯಕ್ಟಿವ್ ಆಗಿದೆ ಇದು ಮಾತ್ರ, ಚೆನ್ನಾಗಿ ಆಟ ಆಡುತ್ತೆ, ಒಂಥರ ಮಗು ಥರ ಇದು. ಸೊ ಹೋದಾಗೆಲ್ಲ ಅನಗ ಸಖತ್ ಎಂಜಾಯ್ ಮಾಡ್ಕೊಂಬರ್ತಾಳೆ.
ಕಣು ಹಲೋ ಬರುವ ಹಲೋ ಬಾ. ಬಾಗಿಲು ತೆಗೆದ್ರು ಯಾರಿಗೆ ಗೊತ್ತಿಲ್ಲ. ರಾಜ ರಾಜಾಧಿರಾಜ ಅವ. ರಾಜಾಧಿರಾಜ.
ಅತ್ತೆ ಮ್ಯಾಕ್ಸ್ನ ಗೂಡಿಂದ ಹೊರಗಡೆ ಬಿಟ್ಟರು. ಒಂದು ಗೂಡಲ್ಲಿ ಹಾಕಿಡೋದು ಈ ಹುಲಿ ಎಲ್ಲ ಬಂದು ಕಚ್ಕೊಂಡು ಹೋಗುತ್ತೆ ಅಂತ, ಎರಡನೇದು ಯಾರಿಗಾದ್ರೂ ಕಚ್ಚಿಬಿಟ್ರೆ ಅಂತ. ಹೊಸದಾಗಿ ಬಂದವ್ರನ್ನೆಲ್ಲ ಕಂಡ್ರೆ ಆಗಲ್ಲ, ಅದಕ್ಕೆ ನಮ್ಮ ನಮಗಂತೂ ತುಂಬಾ ಭಯ. ಹಾಗಾಗಿ ಹೊರಗಡೆ ಹಾಲಿನ ಬಾಗಿಲೆಲ್ಲ ಹಾಕ್ಕೊಂಡು ನಾಯಿನ ಬಿಡ್ತಾರೆ.
ಹೌದು, ಬುಗುರಿ ಇದು ಇದು ಮಗ ಬುಗುರಿ ಬುಗುರಿ ಎಂತ ಹಾಡೋದು? ಎಂತ ಹಾಡು ಬರ್ತಲ್ಲ ನಿಂದ್ರಲ್ಲಿ? ಅದೇ ತಿರುಗ್ತಲ್ಲ ನೋಡೆ. ವಾವ್, ಅದೇ ಮಸ್ತ್ ತಿರುಗಿತು.
ಮಸ್ತ್ ಸರಿ ಬಂತು, ಸರಿ ಬಂತು ಈಗ.
ಬೀಸ್ಲಾಗ
ಬಿಡು ಈಗ ನೀನು, ನೀ ಬಿಡು. ಹ್ಮ್ ಹಿಂಗೆ
ಬಾ
ನೋಡು, ಅಪ್ಪಿಡ್ತಾ ನೋಡ್ ಕಡೆಗೆ.
ನೋಡ ಹೆಂಗ್ ತಿರುಗ್ತು, ಮಸ್ತ್ ತಿರುಗ್ತಲ್ಲ.
ಕೈ ಮೇಲೆ ತಕತ್ತಿದ್ದ.
ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಹೊರಗಡೆ ಬಂದಿದ್ದೀನಿ. ಎಲ್ಲ ಗಿಡಗಳು ತುಂಬ ಹೂವುಗಳು, <laughs> ಪ್ರಶಾಂತವಾದ ವಾತಾವರಣ, ಆ ಕಡೆ ತೋಟ, ಒಂಥರ ಮಬ್ಬುಗಟ್ಟಿದ ವಾತಾವರಣ, ಅಂದರೆ ಚೆನ್ನಾಗಿ ಫಾಗ್ ಇರುತ್ತೆ ಬೆಳ ಬೆಳಗ್ಗೆ. ಒಂದು ವಾಕ್ ಹೋಗಿ ಬರೋದಕ್ಕಂತೂ ತುಂಬ ಖುಷಿ ಕೊಡುತ್ತೆ. ಸೊ ನಾವೆಲ್ಲರೂ ಕೂಡ ಹೊರಗಡೆ ಬಂದಿದ್ದೀವಿ, ಒಂದು ಸ್ವಲ್ಪ ಸುತ್ತಾಡ್ಕೊಂಬರೋಣ ಅಂತ. ಸೊ ನಾಳೆ ವ್ಲಾಗಲ್ಲಿ ಏನೆಲ್ಲ ಆಯಿತು ಅನ್ನೋದನ್ನು ಶೇರ್ ಮಾಡ್ತೀನಿ. ಇವತ್ತಿನ ಒಂದು ಪುಟ್ಟ ವೀಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಹಳ್ಳಿ ವೀಡಿಯೋಗಳೆಷ್ಟು ಎಲ್ಲವೂ ತಮಗೆ ಇಷ್ಟ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದಲ್ಲಿ ಖಂಡಿತ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ, ಅಲ್ಲಿವರೆಗೂ ಖುಷಿಯಾಗಿರಿ.